ಲೋಕಸಭಾ ಚುನಾವಣೆ ಮುಗಿತಾ ಇದ್ದಂತೆ ರಾಜ್ಯದ ಜನರಿಗೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇದೆ. ಇತ್ತೀಚೆಗಷ್ಟೇ ಪೆಟ್ರೋಲ್ ಡೀಸೆಲ್ ಮೇಲಿನ ಮಾರಾಟ ತೆರಿಗೆ ಹೆಚ್ಚಿಸಿ ಶಾಕ್ ಕೊಟ್ಟಿದ್ದಂತ ರಾಜ್ಯ ಸರ್ಕಾರ ಇದೀಗ ನಂದಿನಿ ಹಾಲಿನ ಬೆಲೆ ದುಬಾರಿ ಮಾಡಿದೆ. 2 ರೂಪಾಯಿ ಹೆಚ್ಚಳದೊಂದಿಗೆ ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಗೆ ಬಂದಿದೆ. ಇತ್ತ ದರ ಏರಿಕೆ ವಿಚಾರದಲ್ಲಿ ರಾಜಕೀಯ ಕದನವೇ ನಡೀತಾ ಇದೆ.
ರಾಜ್ಯದ ಜನರಿಗೆ ಇವತ್ತಿನಿಂದಲೇ ಹಾಲಿನ ಹೊರೆ. ಹಾಲಿನ ಪ್ರಮಾಣ ಹೆಚ್ಚಳ, 2 ರೂಪಾಯಿ ದರವೂ ಏರಿಕೆ. ಒಂದರ ಹಿಂದೊಂದರಂತೆ ದರ ಏರಿಕೆ ಬರೆ ಎಳೆಯುತ್ತಿರುವ ರಾಜ್ಯ ಸರ್ಕಾರ ಇವತ್ತಿನಿಂದ ಹಾಲಿನ ದರ ಏರಿಕೆ ಮಾಡಿದೆ. ದುಬಾರಿ ದುನಿಯಾದಿಂದ ಜನ ಕಂಗೆಟ್ಟು ಹೋಗಿರುವಾಗಲೇ KMF ಅರ್ಧ ಲೀಟರ್ ಹಾಗೂ 1 ಲೀಟರ್ ಹಾಲಿಗೆ ದರ ಹೆಚ್ಚಿಸಿದೆ. ಆದ್ರೆ ಹೆಚ್ಚುವರಿ 50 ml ಹಾಲು ಸೇರ್ಪಡೆ ಮಾಡಿದೆ. ಇವತ್ತಿನಿಂದಲೇ ಪರಿಷ್ಕೃತ ಹಾಲಿನ ಪ್ಯಾಕೆಟ್ ಮಾರಾಟವಾಗ್ತಿದ್ದು ಪರಿಷ್ಕೃತ ದರವೂ ಇರಲಿದೆ.
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ 12 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
50 ml ಹಾಲನ್ನು ನಾವು ಈಗ 42 ರೂಪಾಯಿ. ನಾವು ದರವನ್ನು ಜಾಸ್ತಿ ಮಾಡ್ತಾ ಇಲ್ಲ, ದರ ಏರಿಕೆ ಮಾಡ್ತಾ ಇಲ್ಲ. ಏನು 50 ml ಹಾಲನ್ನು ಏನು ನಾವು ತಮಗೆ ಕೊಡ್ತಾ ಇದ್ದೀವಿ, 1000 ml ಇದ್ದಿದ್ದ ಹಾಲು 1050 ml ಕೊಡ್ತಾ ಇದ್ದೀವಿ. ಅದಕ್ಕೆ 2 ರೂಪಾಯಿ 10 ಪೈಸೆ ಆಗುತ್ತೆ. 10 ಪೈಸೆ ಕಡಿಮೆ ಮಾಡಿನೇ ನಾವು 44 ರೂಪಾಯಿ.
ಇವತ್ತಿನಿಂದ ಅರ್ಧ ಲೀಟರ್ ನೀಲಿ ಬಣ್ಣದ ಹಾಲಿನಲ್ಲಿ 500 ml ಬದಲು 550 ml ಹಾಲು ಇರಲಿದೆ. ದರ 24 ರೂಪಾಯಿ ಆಗಲಿದೆ. ಅದೇ ನೀಲಿ ಬಣ್ಣದ ಹಾಲು 1050 ml ಪ್ಯಾಕೆಟ್ಗೆ 44 ರೂಪಾಯಿ ಆಗಲಿದೆ. ಹೋಮೋಜಿನೈಸ್ ಸ್ಟೋನ್ ಹಾಲು 24 ರೂಪಾಯಿಗೆ 550 ml ಸಿಗಲಿದೆ. 1050 mlಗೆ 45 ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಹೋಮೋಜಿನೈಸ್ಡ್ ಹಸುವಿನ ಹಾಲು 550 mlಗೆ 26 ರೂಪಾಯಿ ದರ ನಿಗದಿಯಾಗಿದೆ. 1050 mlಗೆ 48 ರೂಪಾಯಿ ಆಗಿದೆ. ಸ್ಪೆಷಲ್ ಹಾಲು 550 mlಗೆ 27 ರೂಪಾಯಿ ಆಗಿದ್ರೆ 1050 mlಗೆ 50 ರೂಪಾಯಿ ಆಗಿದೆ. ಶುಭಂ ಹಾಲು 550 mlಗೆ 27 ರೂಪಾಯಿ ಇದ್ರೆ 1050 mlಗೆ 50 ರೂಪಾಯಿ ಆಗಿದೆ. ಸಮೃದ್ಧಿ ಹಾಲು 550 mlಗೆ 28 ರೂಪಾಯಿ ಇದ್ರೆ 1050 mlಗೆ 53 ರೂಪಾಯಿ ನಿಗದಿಯಾಗಿದೆ. ಈ ಪರಿಷ್ಕೃತ ದರ ಇವತ್ತಿನಿಂದಲೇ ಜಾರಿಯಾಗಿದೆ. ಆದ್ರೀಗ ಇದೇ ವಿಚಾರ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಜನರಿಗೆ ಒತ್ತಾಯಪೂರ್ವಕ ಕ್ರಮವಾಗಿದ್ದು ದರ ಏರಿಕೆ ಬರೆ ಹಾಕ್ತಿದ್ದಾರೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಇದೇ ಒಂದು ವರ್ಷದ ಹಿಂದೆ 3 ರೂಪಾಯಿ ಜಾಸ್ತಿ ಮಾಡಿದ್ರು, ಈಗ ಮತ್ತೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಅಂದರೆ ಬೆಳಗ್ಗೆ ಎದ್ದು ಮಕ್ಕಳು ಹಾಲು ಕುಡಿಯೋದಕ್ಕೂ ಜಾಸ್ತಿ.
ವಿಪಕ್ಷಗಳ ಆರೋಪಕ್ಕೆ ತಿರುಗೇಟು ನೀಡಿದ ಸಿಎಂ ಸಿದ್ದರಾಮಯ್ಯ, ಹೆಚ್ಚುವರಿ ಹಾಲಿಗೆ ಮಾತ್ರ ದರ ನಿಗದಿಪಡಿಸಿದ್ದೇವೆ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಕಡಿಮೆ ಇದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ.
ಹಾಲಿನ ದರ ನನಗೆ ಗೊತ್ತಿರೋ ಮಟ್ಟಿಗೆ ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ.
ಹಾಗಾದ್ರೆ ಇತರೆ ರಾಜ್ಯಗಳಲ್ಲಿ ಹಾಲಿನ ದರ ಎಷ್ಟಿದೆ ಅಂತ ನೋಡೋದಾದ್ರೆ, ಕೇರಳದಲ್ಲಿ ನಾರ್ಮಲ್ ಹಾಲಿನ ದರ 1 ಲೀಟರ್ಗೆ 52 ರೂಪಾಯಿ ಇದೆ. ಗುಜರಾತ್ನ ಅಮೂಲ್ ಹಾಲು 1 ಲೀಟರ್ಗೆ 56 ರೂಪಾಯಿ ಇದ್ರೆ, ಮಹಾರಾಷ್ಟ್ರದಲ್ಲೂ 1 ಲೀಟರ್ ನಾರ್ಮಲ್ ಹಾಲಿನ ಬೆಲೆ 56 ರೂಪಾಯಿ ಆಗಿದೆ. ದೆಹಲಿಯಲ್ಲಿ ಮದರ್ ಡೈರಿ ಹಾಲು 54 ರೂಪಾಯಿಗೆ 1 ಲೀಟರ್ ಇದೆ. ಹೀಗೆ ಬೇರೆ ರಾಜ್ಯಗಳಿಗೆ ಹೋಲಿಸಿಕೊಂಡ್ರೆ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ ಅಂತ ಸರ್ಕಾರ ಸಮರ್ಥಿಸಿಕೊಳ್ತಿದೆ. ಆದ್ರೆ ಜನ ಮಾತ್ರ ಸರ್ಕಾರ ಬರೆ ಹಾಕಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಹಾಲು ತಗೊಳಕ್ಕೆ ಹೋಗ್ತೀವಿ, ಅರ್ಧ ಲೀಟ್ರ್ ತೊಗೊಂಡ್ರು 2 ರೂಪಾಯಿ ಜಾಸ್ತಿ ಆಗುತ್ತೆ ತಾನೆ. ಮತ್ತು 1 ಲೀಟ್ರ್ ತೊಗೊಂಡ್ರು ಕೂಡ 2 ರೂಪಾಯಿ ಜಾಸ್ತಿ ಆಗುತ್ತೆ. ಇದು ನಮಗೆ ತುಂಬ ಹೊರೆ ಆಗ್ತಿದೆ.
ಸೊ 2 ರೂಪಾಯಿ ಜಾಸ್ತಿ ಅರ್ಧ ಲೀಟ್ರಿಗೆ ಅಂತಂದರೆ ತುಂಬ ಒಳ್ಳೆ ಆಗುತ್ತೆ. ಮಂತ್ಲಿ ಬಜೆಟಲ್ಲಿ ಅದಕ್ಕೆ ಈಗ ಎಕ್ಸ್ಟ್ರಾ ತೆಗೆದಿಡಬೇಕು.
ಒಟ್ನಲ್ಲಿ ಸಾಲು ಸಾಲು ಬೆಲೆ ಏರಿಕೆ ಬರೆಯ ಮಧ್ಯೆ ಹಾಲಿನ ದರವು ಹೆಚ್ಚಳವಾಗಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ, ವಿಪಕ್ಷಗಳಿಗೂ ಆಹಾರವಾಗಿದೆ. Bureau report, TV9.